ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. ಎಷ್ಟೋ ಜನಕ್ಕೆ ಒಂದು ಡೌಟ್ ಇರುತ್ತೆ, ಕುಲದೇವರಿಗೂ ಗೊತ್ತಿಲ್ಲದೆ ಇದ್ದಂಥ ಸಂದರ್ಭದಲ್ಲಿ ನಾವು ಹೇಗೆ ಪರಿಹಾರ ಮಾಡ್ಕೋಬೇಕು ಅಥವಾ ಏನು ಮಾಡಬೇಕು ಅಂತ. ಸೊ ನಾನು ಹೇಳಿದೆ, ನಕ್ಷತ್ರಗಳನ್ನು ಹೇಳಿದ್ದೀನಿ ಅಥವಾ ಯಾವ ಭಾವದಿಂದ ನಾವು ಕಂಡಿಡ್ಕೋಬೋದು ಅಂತಲೂ ಹೇಳಿದ್ದೀವಿ. ಜೊತೆಗೆ ನಾವೇನು ಮಾಡಬೇಕು ಅಂದರೆ, ನಮ್ಮ ತಾಯಿ, ನಮ್ಮ ತಂದೆ, ನಮ್ಮ ಚಿಕ್ಕಪ್ಪ, ನಮ್ಮ ದೊಡ್ಡಮ್ಮ, ಈ ಥರ ನಮ್ಮ ಬಳಗ ಅಂತ ನಾವು ಏನು ಹೇಳ್ತೀವಿ ಅಂದರೆ ನಮ್ಮ ರಕ್ತ ಸಂಬಂಧದವರು ಅಂತ ಏನು ಹೇಳ್ತೀವಿ, ಅವರಗಳ ಒಂದು ಕಾಂಟ್ಯಾಕ್ಟ್ನ ತಗೊಂಡು ನಮ್ಮ ಕುಲದೇವ್ರು ಯಾರು, ನಮ್ಮ ಅಪ್ಪ ಅಮ್ಮ ಯಾರನ್ನು ಪೂಜೆ ಮಾಡ್ಕೊಂಡು ಬರ್ತಾ ಇದ್ರು, ಅವರು ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ರು, ಅವರು ಯಾವ ಊರಿನಲ್ಲಿ ಹುಟ್ಟಿದ್ರು, ಜೊತೆಗೆ ನಾನು ಯಾವ ಊರಿನಲ್ಲಿ ಹುಟ್ಟಿದೆ, ನನಗೆ ಯಾಕೋ ಈ ಥರ ಅಂದರೆ ಉಗ್ರವಾದ ಸಮಸ್ಯೆಗಳು, ಕೆಲವೊಂದು ಉಗ್ರವಾಗಿರುವಂಥದ್ದು ಅಂದರೆ ಹೇಳ್ಕೊಳಕ್ಕೇ ಆಗೋದಿಲ್ಲ ಅಂತಹ ಸಮಸ್ಯೆಗಳು. ಎಷ್ಟೋ ಜನ ಜ್ಯೋತಿಷಿಗಳ ಹತ್ರ ಹೋಗ್ತಾ ಇರ್ತಾರೆ, ಎಷ್ಟೋ ಜನ ಮಾಂತ್ರಿಕ ಅಂದರೆ ಮಾಂತ್ರಿಕ ಅಂತಂದಾಗ ಈ ಥರ ನೆಗೆಟಿವ್ ಎನರ್ಜಿ ತೆಗ್ಸೋರ ಹತ್ರ ಹೋಗ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಅವರಿಗೆ ಯಾವುದೇ ರೀತಿಯ ಕೆಲಸಗಳು ಕೈಗೂಡೋದೇ ಇಲ್ಲ, ಹಲವಾರು ಸಮಸ್ಯೆಗಳಿಗೆ ತೊಂದರೆ ಆಗ್ತಾ ಇರುತ್ತೆ. ಒಂದು ವಿದೇಶ ಯಾತ್ರೆ ಆಗಿರ್ಬೋದು, ಮಕ್ಕಳು ಎಜುಕೇಷನಲ್ಲಿ ಆಗಿರ್ಬೋದು, ಎಲ್ಲ ಥರ ಸಮಸ್ಯೆಗಳು ಅವರಿಗೆ ಉಂಟಾಗ್ತಾ ಇರುತ್ತೆ. ಅಂತಹ ಸಂದರ್ಭದಲ್ಲಿ ನೀವೇನು ಮಾಡಬೇಕು, ನಿಮ್ಮ ಒಂದು ಹಿರಿಕರನ್ನ ನೀವು ಮೊರೆ ಹೋಗ್ಬೇಕಾಗುತ್ತೆ. ಮೊದಲಿಗೆ ಹಿರಿಕರನ್ನ ಮೊರೆ ಹೋಗ್ಬೇಕು. ಎರಡನೇದಾಗಿ ನೀವೇನ್ ಮಾಡಬೇಕಾಗುತ್ತೆ ಅಂತಂದ್ರೆ, ನೀವು ವಾಸ ಇರುವಂತಹ ಸ್ಥಳ, ಈಗ ನಾನು ಮೈಸೂರಲ್ಲಿ ಇದ್ದೀನಿ, ಅಗ್ರಹಾರ ಅಂತಾನೆ ಅನ್ಕೊಳ್ಳಿ. ಈಗ ಅಗ್ರಹಾರದಲ್ಲಿ ನಮ್ಮ ಅರಮನೆ ಎದುರುಗಡೆಗೆನೆ ಮಾರಮ್ಮ ದೇವಸ್ಥಾನ ಇದೆ. ನನ್ನ ಮನೆಯ ಹಿಂಭಾಗ ಬಂದು ಅನ್ನಪೂರ್ಣೇಶ್ವರಿ ದೇವಸ್ಥಾನ ಇದೆ. ಅಂದ್ರೆ ನಾನು ಹೇಳಿದ್ದೆ ಏನಂತ ಹೇಳ್ಬಿಟ್ಟು, ಶಿವ ಆಗಿರ್ಬೋದು, ಪಾರ್ವತಿ ಆಗಿರ್ಬೋದು, ವಿಷ್ಣು ಆಗಿರ್ಬೋದು, ಇವರೆಲ್ಲರೂ ಬಂದು ಅವತಾರವನ್ನು ತಾಳಿ ಆಯಾಯ ಸಮಯಕ್ಕೆ ಆಯಾಯ ಕಾಲದಲ್ಲಿ ಮನುಷ್ಯನಿಗೆ ಒಂದು ಒಳಿತನ್ನು ಕೊಡ್ತಾ ಬರ್ತಾ ಇದ್ರು ಅಂತ. ಸೊ ಅಂತಹ ಸಂದರ್ಭದಲ್ಲಿ ನಾವೇನ್ ಮಾಡ್ಬೇಕಾಗುತ್ತೆ ಅಂದ್ರೆ, ನಮ್ಮ ಗ್ರಾಮ ದೇವರ ಮೊರೆನೇ ಹೋಗ್ಬೇಕಾಗುತ್ತೆ. ಯಾಕಂದ್ರೆ ನಾನೀ ಬಂದು ಇಲ್ಲಿ ಈ ಗ್ರಾಮ ಅಥವಾ ಈ ಅಗ್ರಹಾರದಲ್ಲಿ ವಾಸ ಮಾಡಿದ್ದೀನಿ ಅಂದ್ರೆ ಅದಕ್ಕೆ ಕಾರಣ ಬೇರೆ ಇರುತ್ತೆ. ಅಂದ್ರೆ ನನ್ನ ವೈಯಕ್ತಿಕ ಕಾರಣ ಇರ್ಬೋದು, ನನ್ನ ಮಕ್ಕಳ ವಿದ್ಯಾಭ್ಯಾಸ, ನನ್ನ ವೃತ್ತಿ ಜೀವನ, ಈ ತರ ಅಂತಾನೆ ಅನ್ಕೊಳ್ಳಿ. ಸೊ ನನ್ನ ಎದುರಿಗೆ ಕಾಣುವಂಥದ್ದು ಯಾವುದು? ನಮ್ಮ ಗ್ರಾಮ ದೇವತೆ. ಯಾಕಂದ್ರೆ ಗ್ರಾಮ ದೇವತೆ ಬಂದು ನನ್ನ ಗ್ರಾಮದಲ್ಲಿ ಅಂದ್ರೆ ಈ ಎದುರುಗಡೆ ಇರುವಂತವ್ರನ್ನ ರಕ್ಷಿಸುವವಳು ಆಯಾಯ ಗ್ರಾಮಕ್ಕೆ ಅಂತ. ಸೊ ಅಂತಹ ಸಂದರ್ಭದಲ್ಲಿ ನೀವೇನ್ ಮಾಡ್ಬೇಕು ಅಂದ್ರೆ, ಪ್ರತಿ ಬಾರಿನೂ ನೀವು ಗ್ರಾಮ ದೇವರ ದರ್ಶನವನ್ನು ಮಾಡಿಕೊಂಡು ಬರೋದ್ರಿಂದ ಆ ಗ್ರಾಮ ದೇವತೆನೆ ಏನ್ ಮಾಡ್ತಾಳೆ ಅಂದ್ರೆ, ನಿಮಗೆ ಕನಸಿನ ಮುಖಾಂತರವೇ ನಿಮ್ಮ ಕುಲದೇವರು ಅಥವಾ ಕುಲದೇವ, ಈಗ ಕೆಲವರು ಮನೇಲಿ ಗಂಡು ಕುಲದೇವರು ಇರ್ತಾರೆ ಅಥವಾ ಹೆಣ್ಣು ಕುಲದೇವರು ಇರ್ತಾರೆ, ಜೊತೆಗೆ ಬಂದು ಉಗ್ರ ದೇವರು ಇರ್ತಾರೆ, ಸಾತ್ವಿಕ ರೂಪದಲ್ಲೂ ಇರ್ತಾರೆ. ಸೊ ಈಗ ನಾವು ನೋಡಿ, ಮುನೇಶ್ವರ ಸ್ವಾಮಿ ಅಂತ ನಾವು ಹೇಳ್ತೀವಿ. ಈಗ ಮುನೇಶ್ವರನಿಗೆ ಕೆಲವರು ಬಂದು ಸಿಗರೇಟ್ ಇಡ್ತಾರೆ, ಕೆಲವರು ಬಂದು ಹೆಂಡ ಇಡ್ತಾರೆ.
ಹಾಗೇನೇ ಕಾಳಿ ದೇವರಿಗೆ ಬಂದು ಕೆಲವರು ನಾನ್ ವೆಜ್ ಅನ್ನು ಇಡ್ತಾರೆ, ಕೆಲವರು ಬಂದು ಕೋಸುಂಬರಿ, ಪಾನಕ, ಸಾತ್ವಿಕ ಆಹಾರಗಳನ್ನೇ ಇಡ್ತಾರೆ. ಸೊ ನಾವು ಬಂದು ಶ್ರೀ ದಕ್ಷಿಣ ನಾಗಕಾಳಿಕಾ ಕ್ಷೇತ್ರದಲ್ಲಿ ನಾವು ಬಂದು ಸಾತ್ವಿಕ ಆದಂತಹ ಪರಿಹಾರಗಳನ್ನೇ, ಸಾತ್ವಿಕ ಆದಂತಹ ನೈವೇದ್ಯಗಳನ್ನೇ ಇಡುವಂಥದ್ದು. ಸೊ ಹಾಗಾಗಿ ಒಂದೊಂದು ಮನೇಲಿ, ಈಗ ಕೆಲವ್ರ ಮನೇಲಿ ದುರ್ಗಿ ಇರ್ತಾಳೆ, ಕೆಲವ್ರ ಮನೇಲಿ ಚಾಮುಂಡೇಶ್ವರಿ ಅಂತ ಇರ್ತಾರೆ. ಈಗ ಚಾಮುಂಡೇಶ್ವರಿಗೆ ನೋಡಿ ಬಲಿದಾನವನ್ನು ಕೊಡ್ತಾರೆ, ಅಂದ್ರೆ ಬಲಿಯನ್ನು ಕೊಡ್ತಾರೆ. ಸೊ ಇಲ್ಲಿ ಒಂದು ಉಗ್ರವಾಗಿರುವಂತಹ ಅದು ಆಗಿರುತ್ತೆ. ಸೊ ಅಂತಹ ಸಂದರ್ಭದಲ್ಲಿ ನಾವು ನಮ್ಮ ಮನೆ ದೇವರು ಅಂದ್ರೆ ಮನೆ ದೇವರು ಬೇರೆ, ಕುಲದೇವರು ಬೇರೆ, ಗ್ರಾಮ ದೇವರೇ ಬೇರೆ, ಇಷ್ಟ ದೇವರೇ ಬೇರೆ. ಯಾವಾಗ ನಮಗೆ ಕುಲದೇವರು ಗೊತ್ತಿಲ್ವೋ ಅಂತಹ ಸಂದರ್ಭದಲ್ಲಿ ನಾವು ಏನ್ ಮಾಡ್ಬೇಕು, ನಮ್ಮ ಗ್ರಾಮ ದೇವರ ಹತ್ರನೇ ಹೋಗ್ಬಿಟ್ಟು ಕೇಳ್ಕೋಬೇಕಾಗುತ್ತೆ. ಯಾಕೆ ಅಂತಂದ್ರೆ ಇದಕ್ಕೆ ಒಂದು ಕಾನ್ಸೆಪ್ಟ್ ಇದೆ. ಸೊ ಇದು ನೋಡಿ, ನನ್ನ ಫಿಸಿಕಲ್ ಬಾಡಿ ಇದು ನಿಮಗೆ ಕಾಣ್ತಾ ಇದೆ, ಕರೆಕ್ಟಾ? ಸೊ ನಿಮಗೆ ನಿಮ್ಮ ಫಿಸಿಕಲ್ ಬಾಡಿ ಹೇಗೇನೇನೋ ಅದೇ ಥರನೇ ದೈವಗಳಿಗೂ ಅಂದ್ರೆ ದೇವರಿಗೆ ಅಂತ ಒಂದು ಅಂದ್ರೆ ಒಂದು ಸಂಪೂರ್ಣವಾದಂತಹ ಒಂದು ಇದಿರುತ್ತೆ. ಸೊ ನಾವೇನ್ ಮಾಡ್ತೀವಿ, ಈ ಫಿಸಿಕಲ್ ಬಾಡಿ ಯಾವ ರೀತಿ, ಈಗ ನಾನು ಸಾಯಕ್ಕಿಂತ ಮುಂಚೆ ನನ್ನ ಕಣ್ಣನ್ನ ಯಾರಿಗೋ ದಾನ ಕೊಡಿ, ಒಂದ್ ಕಣ್ಣು ಅಥವಾ ಎರಡು ಕಣ್ಣು ಅಂತಾನೆ ಹೇಳಿರ್ತೀನಿ. ಆದ್ರೆ ಅದರ್ ದ್ಯಾನ್ ಪಾರ್ಟ್ಸ್ ನನ್ನ ದೇಹದಲ್ಲಿ ಇರ್ತದಲ್ವಾ, ಕಿಡ್ನಿನೂ ಇರುತ್ತೆ, ಲಂಗ್ಸು ಇರುತ್ತೆ, ಲಿವರು ಇರುತ್ತೆ. ಲಿವರ್ ದಾನ ಕೊಡಿ ಅಥವಾ ಕಣ್ ದಾನ ಕೊಡಿ, ಈ ಥರ ಎಲ್ಲ. ಈಗ ನೋಡಿ, ಮುಂಚೆ ಒಂದು ಕಣ್ಣನ್ನು ಮಾತ್ರ ನಾವು ಒಬ್ಬರಿಗೆ ದಾನ ಮಾಡುವಂಥದ್ದು ಇತ್ತು. ಈಗ ಸೈಂಟಿಫಿಕ್ ಆಗಿ ಮುಂದುವರೆದಿರೋದ್ರಿಂದ ಒಂದು ಕಣ್ಣಿನ ಅಲ್ಲಿ 4 ಜನಕ್ಕೂ ದಾನ ಮಾಡ್ಬೋದು ಅಂತ ಇವತ್ತು ರೆಟಿನೋಪತಿನೋ ಅಥವಾ ಏನು ಆಫ್ಥಾಮಾಲಜಿಸ್ಟು ಆ ಥರ ಕಂಡುಹಿಡಿದಿದ್ದಾರೆ. ಅದೇ ಥರನೇ ಆ ದೇವರಿಗೆ ಅಥವಾ ನಾವು ಹೆಣ್ಣು ದೇವರಿಗೆ ಅಥವಾ ಗಂಡು ದೇವರಿಗೆ ಅಂತ ನೋಡಿ 18 ಶಕ್ತಿಪೀಠಗಳನ್ನ ನೆನಪು ಮಾಡ್ಕೊಳ್ಳಿ. ಸಿಂಪಲ್ ಒಂದು ಎಕ್ಸಾಂಪಲ್ಸ್ ಕೊಡ್ತೀನಿ ನೋಡಿ. 18 ಶಕ್ತಿಪೀಠಗಳು ಅಂತ ಆ ಜಗನ್ಮಾತೆ ಆಗಿರುವಂಥ ಪಾರ್ವತಿ ಒಬ್ಬಳೆ. ಆದರೆ ಅವಳ ಶಿರಛೇದನ ಆದಾಗ ಅಥವಾ ವಿಷ್ಣು ಚಕ್ರ, ವಿಷ್ಣು ಬಂದು ಚಕ್ರವನ್ನು ಅದ್ರ ಕತೆ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ. ಯಾಕಂದ್ರೆ ತುಂಬ ಹೇಳ್ತಾ ಹೋದ್ರೆ ವಿಷಯ ವಿಡಿಯೋ ತುಂಬ ದೊಡ್ಡದಾಗುತ್ತೆ. ಯಾಕಂದ್ರೆ ಅವಳು ಆಹುತಿ ಆದಾಗ ಶಿವ ಅವಳನ್ನ ಹೆಗಲ ಮೇಲೆ ಎತ್ಕೊಂಡು ತಿರುಗ್ತಾ ಇರ್ಬೇಕಾದ್ರೆ ವಿಷ್ಣು ಚಕ್ರವನ್ನು ಬಿಡ್ತಾಳೆ. ಆ ವಿಷ್ಣು ಚಕ್ರ ಬಿಟ್ಟಾಗ 18 ಶಕ್ತಿಪೀಠಗಳಾಗುತ್ತೆ ಅವಳ ಒಂದು ದೇಹದಿಂದ. ಅಂದ್ರೆ ಅವಳ ಅಂಶ ಎಲ್ಲೆಲ್ಲಿದೆ ಅಂತ ನಿಮಗೇನೆ ಗೊತ್ತಾಗುತ್ತೆ. ಆ 18 ಶಕ್ತಿಪೀಠಗಳು ಹೇಗೆಯೋ ಅದೇ ರೀತಿ ಗ್ರಾಮ ದೇವತೆನೂ ಅವಳೇನೇನೆ. ಅದು ಅವಳ ಯಾವುದೋ ಒಂದು ಅವತಾರದಲ್ಲಿ ಅದು ಮುಂದಿನ ದಿನದಲ್ಲಿ ತಿಳಿಸ್ತೀನಿ. ಹಾಗಾಗಿ ನಮ್ಮ ಗ್ರಾಮ ದೇವತೆಗೂ ಸಮೇತ ನಾವು ಹೋಗಿ ಬರೋದ್ರಿಂದ ಖಂಡಿತವಾಗ್ಲೂ ನಮ್ಮ ಕುಲದೇವರಿಗೆ ಸಂಬಂಧಪಟ್ಟಂತಹ ವಿಷಯವನ್ನ ಅವಳು ನಮಗೆ ತಿಳಿಸ್ತಾ ಹೋಗ್ತಾಳೆ. ಈಗ ನಾನು ಹೇಳಿದೆ ಫಿಸಿಕಲ್ ಬಾಡಿ ಅಂತ ಅಂದ್ರೆ ದೇಹದು, ಈ ನಮ್ಮ ಸೂಕ್ಷ್ಮ ಶರೀರಗಳು ಏನಿದೆ ಆ ಸೂಕ್ಷ್ಮ ಶರೀರಗಳು ನಮಗೆ ಕಣ್ಣಿಗೆ ಕಾಣಲ್ಲ. ಅದೇ ರೀತಿಯಾಗಿ ಆ ದೈವಿಕಕ್ಕೆ ಸಂಬಂಧಪಟ್ಟಿರುವಂತಹ ಸಂಚಾರಗಳಾಗಿರ್ಬೋದು ಅಥವಾ ದೈವಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಎನರ್ಜಿ ಹೋಗುವಂಥದ್ದು ನಮಗೆ ಗೊತ್ತಾಗಲ್ಲ. ಈ ಕೆಲವು ಆಧ್ಯಾತ್ಮಿಕ ಚಿಂತಕರಿಗೆ ಅಥವಾ ಅದರಲ್ಲೇ ಇನ್ವಾಲ್ವ್ ಆಗಿರೋರು ಅಥವಾ ಪೂರ್ವಜನ್ಮದ ಕರ್ಮದ ಸಿದ್ಧಾಂತದಲ್ಲಿ ಅವರು ಹಿಂದಿನ ಜನ್ಮದಲ್ಲಿ ಗುರು ಪರಂಪರೆಯಲ್ಲಿ ಹುಟ್ಟಿ ಅವರೂ ಗುರುಗಳಾಗಿದ್ರೆ ಪ್ರೆಸೆಂಟ್ ಜನ್ಮದಲ್ಲಿ ಗೊತ್ತಾಗುತ್ತೆ. ಇಲ್ಲದಿದ್ರೆ ಸಾಮಾನ್ಯ ಜೀವನ, ಭೌತಿಕ ಜೀವನದಲ್ಲೇ ಇದ್ರೆ ಅಂಥವ್ರಿಗೆ ಗೊತ್ತಾಗಲ್ಲ. ಅಂತಹ ಸಂದರ್ಭದಲ್ಲಿ ನಾವೇನ್ ಮಾಡ್ಬೇಕಾಗುತ್ತೆ ಅಂತಂದ್ರೆ, ಗ್ರಾಮ ದೇವತೆಗೆನೆ ಹೋಗಿ ನಾವು ನಮ್ಮ ಪರಿಹಾರಗಳನ್ನ ನಾವು ಮಾಡ್ಕೊಳ್ತಾ ಹೋಗ್ಬೋದು. ಆ ಮುಖಾಂತರ ಕನಸಿನಲ್ಲಿ ನಿಮ್ಮ ಗ್ರಾಮ ದೇವರಿಗೆ ಏನಿಷ್ಟ ಅದನ್ನೇ ನೀವು ನೋಡ್ಕೋಬೇಕಾಗುತ್ತೆ. ಸಾತ್ವಿಕವಾಗಿಯೇ ಎಲ್ಲ ಕಡೆನೂ ಏನು ಸೌತೆಕಾಯಿ, ಕೋಸಂಬರಿ, ಮೊಸರನ್ನ, ಎಳ್ನೀರು ಮಾರಮ್ಮನಿಗೆ ನಾವು ಇಡ್ತಾ ಹೋಗ್ತೀವಲ್ಲ, ಅದೇ ಥರ ಅವಳ ದೇವ. ಯಾಕಂದ್ರೆ ಕೆಲವೊಂದೊಂದು ಗ್ರಾಮದಲ್ಲಿ ಮಂಗಳವಾರ ಮಾಡ್ತಾರೆ, ಕೆಲವೊಂದೊಂದು ಗ್ರಾಮದಲ್ಲಿ ಶುಕ್ರವಾರ ಮಾಡ್ತಾರೆ. ಅಂತಹ ಸಂದರ್ಭದಲ್ಲಿ ಈ ಥರ ನೀವು ಮಾಡ್ಕೊಂಡು ಬರೋದ್ರಿಂದ ನಿಮ್ಮ ಗ್ರಾಮ ದೇವತೆ ಬಂದು ನಿಮಗೆ ಸಪೋರ್ಟ್ ಮಾಡ್ತಾಳೆ. ಮೀನ್ಸ್ ಈಗ ಅದಕ್ಕೊಂದು ಎಕ್ಸಾಂಪಲ್ ಕೊಡ್ತೀನಿ. ಈಗ ನನಗೆ ಏನೋ ಒಂದು ಕೆಲಸ ಆಗ್ಬೇಕಾಗಿರುತ್ತೆ, ತುಂಬಾ ದಿನದಿಂದ ಪೆಂಡಿಂಗ್ ಇರುತ್ತೆ. ಸೊ ನಾನೇನ್ ಮಾಡ್ತೀನಿ, ಯಾರೋ ಒಂದು ಹೈಲಿ ಇನ್ಫ್ಲೂಯೆನ್ಸ್ ಪರ್ಸನ್ನ ನಾನು ಹಿಡಿತೀನಿ. ಈಗ ಯಾವುದೋ ಒಂದು ಫೈಲ್ಗೆ ಸೈನ್ ಆಗಬೇಕು. ಅಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ, ನಾನು ಹೋಗಿ ಒಂದು ಫೈಲ್ ಕೊಡ್ತೀನಿ, ಸರ್ ನನ್ನ ಕೆಲಸ ಏನೋ ಆಗಬೇಕು ಮಾಡ್ಕೊಡಿ ಅಂತ. ಅವ್ರು ನನಗೆ ಗೊತ್ತಿರೋರು ಅಂತ ಅನ್ಕೊಳ್ಳಿ. ಆಗ ಅವ್ರು ಏನ್ ಮಾಡ್ತಾರೆ, ನೋಡಪ್ಪ ಇದು ಕೃಪಾ ಮೇಡಮ್ ಫೈಲು, ದಯವಿಟ್ಟು ಮೂವ್ ಮಾಡು ಅಂತ ಹೇಳ್ತಾರಲ್ಲ, ಅದೇ ತರನೇ ಗ್ರಾಮ ದೇವತೆ ಹತ್ರ ಹೋದಾಗ ಅವಳೇನ್ ಮಾಡ್ತಾಳೆ, ತನ್ನ ಕುಲದೇವರು ಅಂತಂದ್ರೆ ನಮ್ಮ ಕುಲದೇವರು ಅವಳು ಗೊತ್ತಿರುತ್ತೆ, ಅವಳೇ ನಮ್ಮ ಕುಲದೇವರು ಆಗಿದ್ರು ಅವತಾರಗಳು ಬೇರೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೋಬೇಕು ಪ್ರಿಯ ವೀಕ್ಷಕರು. ಅವಳೇ ಆಗಿದ್ರು ಗ್ರಾಮ ದೇವತೆ ಮಾರಮ್ಮ ಆಗಿದ್ರು ಕುಲದೇವತೆ ನಮಗೆ ಪಾರ್ವತಿ ಅಥವಾ ಏನು ಚಾಮುಂಡೇಶ್ವರಿ, ಅನ್ನಪೂರ್ಣೇಶ್ವರಿ, ಭದ್ರಕಾಳಿ, ನಾಗಕಾಳಿ ಯಾರೇ ಆಗಿದ್ರು ಅವತಾರಗಳಲ್ಲಿ ಅವಳು ಬದಲಾವಣೆ ಆಗಿರೋದ್ರಿಂದ ಆಗ ಆ ಗ್ರಾಮ ದೇವತೆ ಏನ್ ಹೇಳ್ತಾಳೆ ಅಂತಂದ್ರೆ, ದಯಮಾಡಿ ಹೋಗ್ಬಿಟ್ಟು ಏನೋ ಆ ಕುಲದೇವರ ಸಂಚಾರ ಅಂದ್ರೆ ಇವರೆಲ್ಲರ ಒಂದು ಸಂಚಾರದ ಸಮಯ ಅಂತ ಇರುತ್ತೆ 12ರಿಂದ 3 ಗಂಟೆವರೆಗೆ. ಅಂತಹ ಸಂದರ್ಭದಲ್ಲಿ ಆ ಗ್ರಾಮ ದೇವತೆ ಒಪ್ಪಿಸ್ತಾಳೆ, ನೋಡು ಈ ತರ ನಿನ್ ಮಗ ಬಂದಿದ್ದ ಅಥವಾ ನಿನ್ನ ಮಗಳು ಬಂದಿದ್ಲು, ಈ ತರ ಸಮಸ್ಯೆನ ಕೇಳ್ಕೊತಾ ಇದ್ದಾಳೆ, ಏನ್ ಮಾಡ್ಲಿ ಅಂತ. ಆಗ ಕುಲದೇವ್ರು ಹೇಳ್ತಾರೆ, ನೋಡು ಅವರು ನನ್ನನ್ನೇ ಮರ್ತು ಬಿಟ್ಟಿದ್ದಾರೆ, ಅವರ ಎಷ್ಟೋ ತಲೆ ತಲೆ ಮಾರಿಂದನೂ ನಾನು ಆರಾಧನೆ ಮಾಡ್ತಾ ಬರ್ತಾ ಇದ್ರು, ನಾನು ಎಲ್ಲವನ್ನು ಕೊಟ್ಟಿದ್ದೆ, ಸೊ ಅವರು ನನ್ನನ್ನು ಮರ್ತಿದ್ದಾರೆ, ದಯಮಾಡಿ ಅವರಿಗೆ ಎಚ್ಚರಿಸು ಅಂತ. ಅಂತಹ ಸಂದರ್ಭದಲ್ಲಿ ನಿಮ್ಮ ಗ್ರಾಮ ದೇವರು ನಿಮ್ಮ ಕನಸಿನ ಮುಖಾಂತರ ನಿಮ್ಮ ಕಾರ್ಯಗಳನ್ನ ನೆನಪಿಸಿ ಮಾಡ್ಕೊಡ್ತಾರೆ. ಅದಕ್ಕೆ ನಾನು ಇದೊಂದು ಫೈಲ್ದು ಇದು ಏನೋ ಒಂದು ಎಕ್ಸಾಂಪಲ್ ಕೊಟ್ಟೆ. ಯಾವಾಗ ಆ ಫೈಲ್ ಮೂವ್ ಆಗುತ್ತೋ ನನ್ನ ಕೆಲಸಗಳು ಆಗುತ್ತೆ, ಅಂದರೆ ಹೈಲಿ ಇನ್ಫ್ಲೂಯೆನ್ಸಲ್ಲಿ ಹೋದಿ ಅಂತಾನೆ ಅನ್ಕೊಳ್ಳಿ. ಅದೇ ರೀತಿ ದೇವತಾ ವಿಚಾರ ಅಂತ ಬಂದಾಗನೂ ಆಗುತ್ತೆ. ಯಾಕಂದ್ರೆ ನಾವು ಮನುಷ್ಯರು, ಸಾಮಾನ್ಯ ಮನುಷ್ಯರು ಎಷ್ಟೋ ಕೆಲಸಗಳನ್ನ ದೇವರುಗಳಿಂದ ಮಾಡಿಸ್ಕೊಂಡಿರ್ತೀವಿ. ಕಷ್ಟ ಅಂದಾಗ ದೇವ್ರ ಹತ್ರ ಹೋಗ್ಬಿಟ್ಟು ಬಾಗಿ ತಲೆ ಬಾಗಿ ನನಗಿಂಥ ಕಷ್ಟ ಅಂತ ಕಷ್ಟ ಇಂಥ ಕಷ್ಟ ಅಂತ ಹೇಳಿ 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 ನಿನಗೆ ಅದು ಕೊಡ್ತೀನಿ ಅದು ಕೊಡ್ತೀನಿ ಅಂತ ಹೇಳ್ತಾರೆ. ಆದರೆ ದೇವರು ಎಲ್ಲವನ್ನು ನೋಡ್ತಾ ಇರ್ತಾನೆ. ಆದರೆ ಕೊನೆಗೆ ನಾವು ಏನೂ ಕೊಡೋದೇ ಇಲ್ಲ, ನಮ್ಮ ಸ್ವಾರ್ಥ ನಮ್ಮ ಮೋಸ ನಮ್ಮ ಇದರಲ್ಲೇ ಹೋಗ್ತಾರೆ. ಸೊ ಆಗ ಕುಲದೇವರು ಖಂಡಿತವಾಗ್ಲೂ ಉಗ್ರವಾಗ್ತಾಳೆ. ಸೊ ಇದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಸೊ ಇದೆಲ್ಲವೂ ನಿಜ. ಅಂತಹ ಸಂದರ್ಭದಲ್ಲಿ ಎಷ್ಟೋ ಹಳೆ ತಲೆಮಾರಿನವ್ರು ಹೇಳ್ತಾ ಇದ್ರು, ಇದೆಲ್ಲನೂ ನಿಜ ಅಂತ ಆದರೆ ನಾವು ಯಾರೂ ನಂಬೋದಿಲ್ಲ. ವಿಜ್ಞಾನ ಯುಗದಲ್ಲಿ ಇದ್ದೀವಿ. ಸೊ ನೋಡಿ, ಎಂಥ ವಿಜ್ಞಾನ ಯುಗದಲ್ಲೂ ಇದ್ರೂ ಅಂಗವಿಕಲ ಮಕ್ಕಳು ಹುಟ್ಟುತ್ತಾರೆ. ಹುಟ್ಟಬೇಕಾದ್ರೆ ಕಿವಿ ಕೇಳೋದಿಲ್ಲ, ತಾಯಿ ಹುಟ್ಟಿದ ತಕ್ಷಣ ತಾಯಿಯ ಎದೆ ಹಾಲು ಕುಡಿಯೋದಿಲ್ಲ, ಮೆಂಟಲಿ ರಿಟೈರ್ಡ್ ಚೈಲ್ಡ್ಸು ಅಥವಾ ಡಿಸೇಬಲ್ಡ್ ಚೈಲ್ಡ್ಸು ಈ ಥರ ಎಲ್ಲ ಇರುತ್ತೆ. ಇದಕ್ಕೆ ಮಾಂತ್ರಿಕ ಬಾಧೆ ಇರುತ್ತೆ, ನೆಗೆಟಿವ್ ಎನರ್ಜೀಸೂ ಇರುತ್ತೆ, ಎಗೇನ್ ಬಂದು ಕುಲದೇವರ ಶಾಪ ಇರುತ್ತೆ ಅಥವಾ ಗುರುಗಳ ಒಂದು ಶಾಪನೂ ಇರುತ್ತೆ. ಇದೆಲ್ಲವನ್ನು ನಾವು ನೋಡ್ಕೋಬೇಕಾಗುತ್ತೆ. ಇದೆಲ್ಲವನ್ನು ನಾವು ಪರಿಹಾರ ಮಾಡ್ಕೋಬೇಕು ಅಂದರೆ ನಾವು ಮೊದಲಿಗೆ ಯಾರನ್ನ ಹಿಡ್ಕೋಬೇಕು? ನಮ್ಮ ಕುಲದೇವರನ್ನೇ ಹಿಡ್ಕೋಬೇಕು. ಹಾಗಾಗಿ ಈ ಕುಲದೇವರನ್ನ ಕಾನ್ಸೆಪ್ಟ್ ಇಟ್ಕೊಂಡು ಸೊ ನಾವು ಮಾಡ್ಕೊಳ್ಳುವಂಥ ಪರಿಹಾರವನ್ನು ನಮ್ಮ ಜೀವನದಲ್ಲಿ ನಾವು ಮಾಡ್ಕೊಂಡು ಹೋಗ್ತಾ ಇರಬೇಕಾಗುತ್ತೆ ಪ್ರಿಯ ವೀಕ್ಷಕರೇ. ಹಾಗಾಗಿ ಮೊದಲನೇ ಬಾರಿಗೆ ನನ್ನ ಚಾನಲ್ನ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.